ಹಾಯ್, ನಮಸ್ಕಾರ ಕರ್ನಾಟಕ. ಪವಾಡಕ್ಕೂ ಇತಿಹಾಸಕ್ಕೂ ಶಕ್ತಿಗೂ ಸಾಕ್ಷಿಯಾಗಿರುವ ಈ ಒಂದು ಬೆಟ್ಟ. ಆದರೆ ಇದರ ಮೂಲ ಹೆಸರು ಏನು ಗೊತ್ತಾ ನಿಮಗೆ? ಯಾರು ಈ ದೇವರಾಯ? ಯಾಕೆ ಇವನ ಹೆಸರು ಬೆಟ್ಟಕ್ಕೆ ಇದೆ? ಈ ಬೆಟ್ಟ ಯಾವ ಸ್ಥಳದಲ್ಲಿದೆ? ಈ ಬೆಟ್ಟದ ಮಹತ್ವವೇನು? ಎಲ್ಲವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಲೈಕ್ ಮಾಡಿ, ವಿಡಿಯೋ ನೋಡಿ. ಕರ್ನಾಟಕದಲ್ಲಿ ಸುಪ್ರಸಿದ್ಧ ಶಿವನ ದೇವಾಲಯಗಳ ಬಗ್ಗೆ ಯಾರೆಲ್ಲ ವಿಡಿಯೋ ನೋಡಿಲ್ಲ, ಆ ವಿಡಿಯೋ I ಕಾರ್ಡಲ್ಲಿ ಮತ್ತು ಎಂಡ್ ಸ್ಕ್ರೀನಲ್ಲಿ ಇರುತ್ತೆ. ಈ ವಿಡಿಯೋ ಮುಗಿದ ನಂತರ ಆ ವಿಡಿಯೋವನ್ನು ನೋಡಿ. ಬನ್ನಿ, ವಿಡಿಯೋ ಒಳಗಡೆ ಹೋಗೋಣ. ದೇವರಾಯನದುರ್ಗ ಎಂಬ ಹೆಸರಿಗೆ ಹಳೆಯ ಇತಿಹಾಸ, ಪೌರಾಣಿಕ ಕಥೆಗಳು ಮತ್ತು ರಾಜಕೀಯ ಹಿನ್ನೆಲೆಗಳಿವೆ. ಈ ಸ್ಥಳಗಳು ಮೊದಲಿನಿಂದಲೂ ಪವಿತ್ರವಾಗಿ ಪರಿಗಣಿಸಲ್ಪಟ್ಟಿದ್ದರೂ, ಈಗ ನಾವು ಉಲ್ಲೇಖಿಸುತ್ತಿರುವ ಹೆಸರಾದ ದೇವರಾಯನದುರ್ಗ ಹೇಗೆ ಬಂದಿದೆ ಎಂಬ ಪ್ರಶ್ನೆಗೆ ಇತಿಹಾಸದಲ್ಲಿ ಸ್ಪಷ್ಟ ಉತ್ತರವಿದೆ. ಇದರ ಮೂಲ ಹೆಸರು ಜಡಗನದುರ್ಗ. ಈ ಸ್ಥಳದ ಪ್ರಾಚೀನ ಹೆಸರು ಜಡಗನದುರ್ಗ ಅಥವಾ ಜಡದುರ್ಗ ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಜಡಗನ ಎಂಬುದು ಇಲ್ಲಿಯ ಪ್ರಾಚೀನ ಸ್ಥಳೀಯ ಆಡಳಿತಗಾರ ಅಥವಾ ಗುಡ್ಡದ ಹೆಸರು ಎಂಬ ವಾದವಿದೆ. ಹಿಂದಿನ ಕಾಲದಲ್ಲಿ ಈ ಬೆಟ್ಟವು ಸ್ಥಳೀಯರ ಪೂಜಾ ಸ್ಥಳವಾಗಿತ್ತು. ಈಗ ದೇವರಾಯನು ಯಾರು ಎಂಬ ಪ್ರಶ್ನೆಗೆ ಉತ್ತರವನ್ನು ತಿಳಿಯೋಣ. ದೇವರಾಯನು ಎಂದರೆ ವಿಜಯನಗರ ಸಾಮ್ರಾಜ್ಯದ ರಾಜನು. ದೇವರಾಯ ಸತ್ತು 15 ಶತಮಾನಗಳು ಕಳೆದವು. ದೇವರಾಯರವರು ಬಲ್ಲಾಳರು ಮತ್ತು ಬಹಮನಿ ಸುಲ್ತಾನರೊಂದಿಗೆ ಹಲವಾರು ಯುದ್ಧಗಳಲ್ಲಿ ಭಾಗವಹಿಸಿದ್ದರು. ಈತನ ಕಾಲದಲ್ಲಿ ಧರ್ಮ, ಕಲೆ, ಕಟ್ಟಡ ಶೈಲಿ ಬಹುಮುಖ್ಯ ಸ್ಥಾನ ಪಡೆದಿದ್ದವು. ಇತಿಹಾಸಕಾರರ ಪ್ರಕಾರ ವಿಜಯನಗರದ ರಾಜ ದೇವರಾಯ ಈ ಪ್ರದೇಶದ ಮೇಲೆ ಅಧಿಕಾರ ಪಡೆದು ಇಲ್ಲಿ ಕೋಟೆ ನಿರ್ಮಿಸಿ ಮತ್ತು ದೇವಾಲಯಗಳನ್ನು ನಿರ್ಮಿಸಿದನು. ಈ ಪ್ರದೇಶದ ನೈಸರ್ಗಿಕ ರಕ್ಷಣಾತ್ಮಕ ಸ್ಥಳವಾಗಿ ಪರಿಗಣಿಸಿ ಕೋಟೆ ನಿರ್ಮಿಸಿದ. ರಾಜನ ಹೆಸರಲ್ಲಿ ಈ ಸ್ಥಳವು ದೇವರಾಯನದುರ್ಗ ಎಂದು ಕರೆಯಲು ಪ್ರಾರಂಭವಾಯಿತು. ದೇವರಾಯನು ಈ ಪವಿತ್ರ ಬೆಟ್ಟವನ್ನು ದೇವತೆಗಳಿಗೆ ಅರ್ಪಣೆ ಮಾಡಿದನೆಂದು ಸ್ಥಳೀಯರು ನಂಬುತ್ತಾರೆ. ಆತನು ನರಸಿಂಹ ದೇವಾಲಯವನ್ನು ಪುನರ್ನಿರ್ಮಿಸಿದ್ದರಿಂದ ಈ ಪ್ರದೇಶ ದೇವರಾಯನಿಗೆ ಸೇರಿದ್ದು ಎಂಬ ಅರ್ಥದಲ್ಲಿ ಹೆಸರು ಪಡೆದಿತು. ದುರ್ಗ ಎಂಬ ಪದದ ಅರ್ಥ ದುರ್ಗ ಎಂದರೆ ಕೋಟೆ ಅಥವಾ ಪ್ರಾಕಾರದಿಂದ ರಕ್ಷಿತವಾದ ಸ್ಥಳ.
ದೇವರಾಯನು ಇಲ್ಲಿ ನಿರ್ಮಿಸಿದ ಅಥವಾ ಪುನಶ್ಚೇತನ ಮಾಡಿದ ಕೋಟೆಯಿಂದಾಗಿ ಈ ಸ್ಥಳ ದೇವರಾಯನದುರ್ಗ ಅಂದರೆ ದೇವರಾಯನ ಕೋಟೆ ಎಂದು ಕರೆಯಲ್ಪಟ್ಟಿತು. ಮೈಸೂರಿನ ಅರಿವಿನ ಪುರಾತತ್ವ ಇಲಾಖೆಯ ದಾಖಲೆಗಳ ಪ್ರಕಾರ ಈ ಹೆಸರು 15 ಶತಮಾನದಿಂದ ಪ್ರಚಲಿತವಾಗಿದೆ. ಕೆಲವು ಶಾಸನಗಳಲ್ಲಿ ದೇವರಾಯ ದರ್ಗಾ ಅಥವಾ ದೇವರಾಯನ ದುರ್ಗ ಎಂಬ ರೂಪದಲ್ಲಿ ಉಲ್ಲೇಖವಿದೆ. ಇದು ಹೀಗೆಯೇ ಅಧಿಕೃತವಾಗಿ ದೇವರಾಯನದುರ್ಗ ತಾಲೂಕು ಎಂಬ ಹೆಸರಿನಲ್ಲಿ ಪ್ರಸ್ತುತ ಕಾಲದಲ್ಲಿ ನಿರಂತರವಾಗಿ ಬಳಕೆಯಾಗುತ್ತಿದೆ. ಇದು ಧಾರ್ಮಿಕ ತೀರ್ಥಕ್ಷೇತ್ರ, ನೈಸರ್ಗಿಕ ವನ್ಯಜೀವಿ ಸಂರಕ್ಷಣಾ ಪ್ರದೇಶ ಹಾಗೂ ಪವಾಡಮಯ ಸ್ಥಳಗಳ ನಡುವೆ ಹೆಸರುವಾಸಿಯಾಗಿರುವ ಬೆಟ್ಟ. ಈ ದೇವರಾಯನದುರ್ಗ ಪ್ರವಾಸಿ ತಾಣಗಳಲ್ಲಿ ಒಂದಾಗಿದ್ದು ಸುತ್ತಮುತ್ತ ಪ್ರವಾಸಿಗರನ್ನು ಕೈಬೀಸಿ ಸೆಳೆಯುತ್ತದೆ. ಇದರ ಮೂಲ ಹೆಸರು, ಪ್ರಾಚೀನ ಹೆಸರು ಜಡದುರ್ಗ, ಇಂದಿನ ಹೆಸರು ದೇವರಾಯನದುರ್ಗ. ಹೆಸರು ಬದಲಾವಣೆಗೆ ಕಾರಣ ವಿಜಯನಗರದ ದೇವರಾಯ ಈ ಪ್ರದೇಶದ ಮೇಲೆ ಶಕ್ತಿ ಪ್ರತಿಷ್ಠಾಪನೆ, ದೇವರಾಯನು ಮಾಡಿದ ಕೆಲಸಗಳು, ಕೋಟೆ ನಿರ್ಮಾಣ, ದೇವಾಲಯ ಪುನಶ್ಚೇತನ, ಧಾರ್ಮಿಕ ಪೀಠ ಉದ್ಧಾರವಾಗಿದೆ. ದೇವರಾಯನದುರ್ಗ ಎಂಬುದು ಕೇವಲ ಒಂದು ಹೆಸರಲ್ಲ, ಅದು ತೀವ್ರವಾದ ಇತಿಹಾಸ, ಧರ್ಮ ಮತ್ತು ಶ್ರದ್ಧೆಯ ಸಂಕೇತವಾಗಿದೆ. ಇದೊಂದು ಉದಾಹರಣೆ. ಹೀಗೆ ಒಂದು ರಾಜನು ಪವಿತ್ರ ಸ್ಥಳವನ್ನು ಕಟ್ಟಡ ಶಕ್ತಿಯಿಂದ ರೂಪಿಸಿ ಶಾಶ್ವತವಾಗಿ ತನ್ನ ಹೆಸರನ್ನು ಇತಿಹಾಸದಲ್ಲಿ ಕೊಂಡೊಯ್ದನು. ಈ ಬೆಟ್ಟವು ಸುಂದರವಾದ ಟ್ರೆಕ್ಕಿಂಗ್ ಮತ್ತು ಇದು ಪವಾಡಮಯ ಪಯಣವಾಗಿದೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಇದು ಪಾರ್ಟ್ 1 ಆಗಿರುತ್ತೆ. ಪಾರ್ಟ್ 2 ನಾಮದ ಚಿಲುಮೆ, ಅದರ ಮಹಿಮೆ ಬೇಕು ಅಂದರೆ ಕಾಮೆಂಟ್ ಮಾಡಿ, ಅದರ ಬಗ್ಗೆನೂ ತಿಳಿಸಿಕೊಡುತ್ತೇನೆ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಏನು ಅರ್ಥ ಆಯಿತು, ಈ ವಿಡಿಯೋ ಇಷ್ಟ ಆಯಿತಾ ಹೇಗೆ ಅಂತ ಕಾಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ಲೈಕ್ ಮಾಡಿಲ್ಲ ದಯವಿಟ್ಟು ಲೈಕ್ ಮಾಡಿ. ಈ ವಿಡಿಯೋನ ಹೆಚ್ಚು ಜನರಿಗೆ ಶೇರ್ ಮಾಡಿ. ಈ ಮಾಹಿತಿ ಎಲ್ರಿಗೂ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.